Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. It's Saturday morning. Saturday ಅಂದಿದ ತಕ್ಷಣ ನಮಗೆ ನೆನಪಾಗೋದೇ temple run. ಸೊ ಇವತ್ತು ಸಹ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಹಾಗಾಗಿ ಸ್ವಲ್ಪ ಬೇಗ ಎದ್ದು ಮನೆ ಕೆಲಸನೆಲ್ಲ ಮುಗಿಸ್ಕೊಳ್ತಿದ್ದೀನಿ. ಸೊ ಆ್ಯಕ್ಚುಲಿ ಇವತ್ತು ಸ್ವಲ್ಪ ಬೇಗ ಅಲ್ಲ, ತುಂಬಾ ಬೇಗ ಎದ್ದಿದ್ದೀನಿ. ನಾಲ್ಕೂವರೆಗೆ ಎದ್ದಿದ್ದೀನಿ. ಸೊ ನಾಲ್ಕೂವರೆಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಅಂದರೆ ಮನೆ ಕೆಲಸ ಅಂದರೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು, ಆಚೆ ಎಲ್ಲ ತೊಳೆದು, ಸೊ ಸ್ನಾನ ಮುಗಿಸ್ಕೊಂಬಂದೆ. ಈಗ Rangoli ಯನ್ನು ಹಾಕ್ತಿದ್ದೀನಿ. ನಂತರ ನಾನು ಅಡುಗೆ ಮಾಡಬೇಕು. ಸೊ ಇವತ್ತು ಪ್ರಸಾದ ಕೂಡ ಮಾಡ್ಕೊಂಡು ಹೋಗಬೇಕು. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಕೆಲಸನ ಮುಗಿಸ್ಕೊಳ್ತಿದ್ದೀನಿ. ಸೊ ರಾತ್ರಿ ನಾನು ಅಲಸಂದಿ ಕಾಳನ್ನು ನೆನೆಸಿಟ್ಟಿದ್ದೆ. ಸೊ ಈಗ ನಾನು ಅಲಸಂದಿ ಕಾಳು, ಆಲೂಗಡ್ಡೆ ಮತ್ತು ಬದನೆಕಾಯನ್ನು ಹಾಕಿ ಹುಳಿ ಸಾಂಬಾರನ್ನು ಮಾಡ್ತಿದ್ದೀನಿ. ಫ್ರಮ್ ಟೂ ಡೇಸಿಂದ ನಾವು ಬರೀ ಮಸಾಲೆ ಫುಡ್ನ ತಿಂತಿದ್ವಿ. ನಾಲ್ಗೆಗೆ ಸ್ವಲ್ಪ ಬೇರೆ ಟೇಸ್ಟ್ ಇರಲಿ ಅಂತ ಹೇಳಿ ನಾನು ಇವತ್ತು ಹುಳಿ ಸಾಂಬಾರನ್ನು ಮಾಡ್ತಿದ್ದೀನಿ. ಒಂದು ಪಾತ್ರೆಗೆ ನೀರು ಮತ್ತು ಅಲಸಂದಿ ಕಾಳನ್ನು ಸೇರಿಸಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ನೆನೆಸ್ಕೊಂಡಿರುವಂತಹ ಅಲಸಂದಿ ಕಾಳು ಸ್ವಲ್ಪ ಜಾಸ್ತಿನೇ ಇದೆ. ಹಾಗಾಗಿ ನಾನು ಒಂದು ಬಾಕ್ಸ್ ಒಳಗಡೆ ಹಾಕಿ ಎತ್ತಿಡ್ತಿದ್ದೀನಿ ಎಕ್ಸ್ಟ್ರಾ ಆಗಿರುವಂತಹ ಅಲಸಂದೆ ಕಾಳನ್ನು. ಮತ್ತು ಯಾವಾಗಲಾದರೂ ಮಿಕ್ಸ್ ಬೇಳೆಕಾಳನ್ನೆಲ್ಲ ಹಾಕಿ ತರಕಾರಿ ಸಾಂಬಾರನ್ನೆಲ್ಲ ಆಗಾಗ ಮಾಡ್ತಿರ್ತೀನಿ. ಆಗ ಅಲಸಂದೆ ಕಾಳನ್ನು ಹಾಕ್ಕೊಬೋದು. ಸೊ ಹಾಗೆ ನಾನು ಒಂದು ಈರುಳ್ಳಿ ಮತ್ತು ಎರಡು ಟೊಮೊಟೊವನ್ನು ಸಹ ಬೇಯಿಸ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ, ಬೆಂದಿರುವಂತಹ ಈರುಳ್ಳಿ ಮತ್ತು ಎರಡು ಟೊಮೊಟೊ, ಒಂದಷ್ಟು ಅಲಸಂದಿ ಕಾಳನ್ನು ಸಹ ಸೇರಿಸ್ಕೊಳ್ತಿದ್ದೀನಿ. ಸೊ ಅಲಸಂದಿ ಕಾಳನ್ನು ಸಹ ಸೇರಿಸ್ಕೊಳ್ಳೋದ್ರಿಂದ ರುಚಿ ಚೆನ್ನಾಗಿರುತ್ತೆ ಮತ್ತು ಸಾಂಬಾರು ಅಷ್ಟೇ ಸ್ವಲ್ಪ ತಿಕ್ನೆಸ್ ಬಂದಿರುತ್ತೆ.
ಒಂದು ಸಿಕ್ಸ್ಟಿ ಪರ್ಸೆಂಟು ಅಲಸಂದಿ ಕಾಳು ಬೆಂದಿರಬೇಕು. ಸೊ ಆಗ ಮಾತ್ರ ರುಬ್ಬಲಿಕ್ಕೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಕಹಿ ಅಂಶ ಬರುತ್ತೆ. ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಮತ್ತು ಸಾಂಬಾರು ಪುಡಿ, ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಂಡು ನಾನು ಖಾರವನ್ನು ರುಬ್ಕೊಂಡಿದ್ದೀನಿ. ಸೊ ಅಂದಾಗೆ ನಾನು ಇವತ್ತು ಅಲಸಂದಿ ಕಾಳಿನ ಜೊತೆ ಬದನೆಕಾಯಿ ಮತ್ತು ಆಲೂಗಡ್ಡೆಯನ್ನು ಕೂಡ ಸೇರಿಸ್ತಿದ್ದೀನಿ. ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಬೆಳಗ್ಗೆಯಿಂದ ಡಿಟಾಕ್ಸ್ ಡ್ರಿಂಕನ್ನು ನಾನು ಮಾಡ್ಕೊಂಡಿಲ್ಲ, ಹಾಗಾಗಿ ಈಗ ಚಕ್ಕೆಯನ್ನು ಹಾಕಿ ಡಿಟಾಕ್ಸ್ ಡ್ರಿಂಕನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಸೊ ಅಷ್ಟರಲ್ಲಿ ಕಾಳು ಸಹ ಬೆಂದಿದೆ. ಈಗ ನಾನು ಆಲೂಗಡ್ಡೆ ಮತ್ತು ಬದನೆಕಾಯನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆ ರುಬ್ಬಿರುವಂತಹ ಖಾರವನ್ನು ಸಹ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಸಾರಿನ ಅದಕ್ಕೆ ನೀರನ್ನು ಕೂಡ ಸೇರಿಸ್ಕೊಂಡು ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಈಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಮತ್ತೆ ನಾವು ಸಾಂಬಾರನ್ನು ಕುದಿಸ್ಕೊಬೇಕು. ನಾನು ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ. ಸೊ ಇವತ್ತು ನಮ್ಮ ಯಜಮಾನರು ಪೂಜೆ ಮಾಡಿದ್ದಾರೆ. ಎಷ್ಟು ಚೆಂದ ಕಾಣಿಸ್ತಿತ್ತು ಗೊತ್ತಾ ದೇವ್ರ ಮನೆ, ಸಿಂಪಲ್ಲಾಗಿ ಎಷ್ಟು ಚೆಂದ ಅಲಂಕಾರ ಮಾಡಿದ್ದಾರೆ. ಸೊ ನಾನು ಆಗಲೇ ಹೇಳ್ದಲ್ವ ದೇವಸ್ಥಾನಕ್ಕೆ ಇವತ್ತು ಪ್ರಸಾದ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ. ಸೊ ಅವಲಕ್ಕಿ ಮತ್ತು ಬಾಳೆಹಣ್ಣನ್ನು ಹಾಕಿ rasayana ವನ್ನು ಮಾಡ್ಕೊಳ್ತಿದ್ದೀನಿ. ಸೊ ಬಾಳೆಹಣ್ಣನ್ನು ನಾನು ಸಣ್ಣದಾಗಿ ಹೆಚ್ಕೊಂಡೆ, ಹಾಗೆ ಕಾಯಿ ತುರಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಸೊ ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡ್ಕೊಳ್ತಿದ್ದೀನಿ. ಸೊ ಏಲಕ್ಕಿ ಪುಡಿಯನ್ನು ಕೂಡ ಒಂದು ಸ್ವಲ್ಪ ಸೇರಿಸ್ಕೊಳ್ತಿದ್ದೀನಿ. ಸೊ ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿಯಾಗಿತ್ತು. ನಾನು ಸಾಂಬಾರಿಗೆ ಒಗ್ಗರಣೆ ಕೂಡ ಕೊಟ್ಟೆ. ತುಂಬಾ ಚೆನ್ನಾಗಿತ್ತು ಸಾಂಬಾರಿನ ಘಮ. ಈ ಹುಳಿ ಸಾಂಬಾರಿಗೆಲ್ಲ ಬದನೆಕಾಯಿ ಮತ್ತು ಆಲೂಗಡ್ಡೆಯನ್ನು ಹಾಕಿದರೆ ಸೂಪರಾಗಿರುತ್ತೆ. ಆಗಲೇ ನಾನು ಅವಲಕ್ಕಿಯನ್ನು ತೊಳೆದು ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಇಟ್ಟಿದ್ದೆ. ಸೊ ಈಗ ಅವಲಕ್ಕಿಯನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಕಾಯಿ ತುರಿ ಆಪ್ಷನಲ್, ಹಾಕ್ಕೊಂಡ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಬಿಡಬಹುದು. ಬಟ್ ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಸೊ ಕಾಯಿ ತುರಿ ಸೇರಿಸೋದ್ರಿಂದ ಒಂದು ಸ್ವಲ್ಪ ಬೆಲ್ಲನೂ ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು, ಸ್ವೀಟ್ನೆಸ್ ಇರಬೇಕಲ್ವ, ಹಾಗಾಗಿ. ಸೊ ಹಾಗೆ ನಾನು ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಕೈಯಲ್ಲೇ ಕಲಸ್ಕೊಳ್ತಿದ್ದೀನಿ. ಸೊ ಸ್ಪೂನಲ್ಲೆಲ್ಲ ಕಲಸಿದ್ರೆ ಅಷ್ಟು ಚೆಂದ ಮಿಕ್ಸ್ ಆಗೋದಿಲ್ಲ ಈ ಬೆಲ್ಲ. ಸೊ ಹಾಗಾಗಿ ಕೈಯಲ್ಲೇ ಚೆನ್ನಾಗಿ ಕಲಸ್ಕೊಳ್ತಿದ್ದೀನಿ. ಈ ಬಾಳೆಹಣ್ಣಿನ rasayana ಘಮ ತುಂಬಾ ಚೆನ್ನಾಗಿ ಬರ್ತಿತ್ತು. ಸೊ ಯಾವುದೇ ಸ್ವೀಟ್ಗಾಗಲಿ ಏಲಕ್ಕಿ ಪುಡಿಯನ್ನು ಆ್ಯಡ್ ಮಾಡ್ಕೊಂಡಿದ್ದ ತಕ್ಷಣ ಘಮನೇ ಬೇರೆ ಇರುತ್ತೆ, ತುಂಬಾ ಚೆನ್ನಾಗಿ ಬರ್ತಿತ್ತು ಸ್ಮೆಲ್ ಮಾತ್ರ. ಹಾಗೆ ಪ್ರಿಪೇರ್ ಆಗಿರುವಂತಹ ಪ್ರಸಾದವನ್ನು ನಾನು ಒಂದು ಬಾಕ್ಸ್ನಲ್ಲಿ ಹಾಕಿಟ್ಟಿದ್ದೀನಿ. ಸೊ ಇಲ್ಲಿ ನೋಡಿ, ನಮ್ಮ ಪುಟಾಣಿ ನನ್ನ ಡಿಟಾಕ್ಸ್ ಡ್ರಿಂಕಿಗೆ ಎಷ್ಟೆಲ್ಲ ಆಟ ಆಡಿಸ್ತಿದ್ದಾನೆ. ಸೊ ಅವನಿಗೆ ಈಗ ಬೇಕು ಕುಡಿಲಿಕ್ಕೆ, ನಾನು ಕೊಡ್ತಿಲ್ಲ, ಅದಕ್ಕೆ ಆಯುಷ್ಗೆ ಹೇಳ್ತಿದ್ದಾನೆ ಮಮ್ಮಿ ಹತ್ರ ಈಸ್ಕೊಡು ಅಂತ ಹೇಳಿ. ನಮ್ಮ ಪುಟಾಣಿ ಡ್ರೆಸ್ ಅಂತೂ ಸೂಪರಾಗಿ ಕಾಣ್ತಿದೆ. ಏಕೆಂದರೆ ಲಕ್ಕಿಗೆ ಆಲ್ಮೋಸ್ಟು ಚಡ್ಡಿ ಮತ್ತು ಟೀ ಶರ್ಟು, ಇಲ್ಲಾಂದರೆ ಶರ್ಟು ಮತ್ತು ಚಡ್ಡಿ, ಪ್ಯಾಂಟೂ ಸ್ವಲ್ಪ ಕಡಿಮೆನೇ. ಸೊ ಪ್ಯಾಂಟೆಲ್ಲ ಹಾಕಿದಾಗ ತುಂಬ ಅಳ್ತಿರ್ತಾನೆ, ಕಿರಿಕಿರಿ ಮಾಡ್ತಿರ್ತಾನೆ. ಹಾಗಾಗಿ ಅವನಿಗೆ ಕಂಫರ್ಟಬಲ್ ಆಗಿರೋ ಡ್ರೆಸ್ ಅಂದರೆ ಒಂದು ಟೀ ಶರ್ಟು ಮತ್ತು ಒಂದು ಚಡ್ಡಿ ಅಷ್ಟೇ ಕಂಫರ್ಟಬಲ್ ಆಗಿರೋ ಡ್ರೆಸ್ಸು. ಹಾಗಾಗಿ ನಾನು ಅದನ್ನೇ ಹಾಕ್ತಿರ್ತೀನಿ. ಕೆಲವೊಮ್ಮೆ ಈ ರೀತಿಯ ಡ್ರೆಸ್ ಹಾಕಿದ್ರೆ ತುಂಬಾ ಮುದ್ದು ಮುದ್ದಾಗಿ ಕಾಣಿಸ್ತಿರ್ತಾನೆ ಗೊತ್ತಾ, ಸ್ವಲ್ಪ ಚೇಂಜಾಗಿ ಕಾಣಿಸ್ತಾನಲ್ವ, ಸೊ ಹಾಗಾಗಿ ತುಂಬಾ ಚೆಂದ ಕಾಣಿಸ್ತಾನೆ. ಸೊ ಇವತ್ತು ಸಹ ಈ ಡ್ರೆಸ್ ಹಾಕಿದ ನಂತರ ಅವನು ಮೇಲಿಂದ ಕೆಳಗಡೆ ತನಕ ಅವನ ಡ್ರೆಸ್ನ ನೋಡ್ಕೊಳ್ತಾನೆ ಇದ್ದ, ಮತ್ತು ಮುಟ್ಕೊಳ್ತಾನೆ ಇದ್ದ. ಮತ್ತು ಈ ಡ್ರೆಸ್ಸಲ್ಲಿ ಸ್ಲೀವ್ಸು ಫುಲ್ ಸ್ಲೀವ್ಸ್ ಇದೆ. ಸೊ ಹಾಗಾಗಿ ಸ್ಲೀವ್ಸ್ನ ಇಟ್ಕೊಂಡು ಎಳಿತಾನೆ ಇದ್ದ. ಸೊ ನಂತರ ನಾನು ಆ ಸ್ಲೀವ್ಸ್ನೆಲ್ಲ ಮಡಚಿದೆ. ಸೊ ಡ್ರೆಸ್ಸಿನ ಬಗ್ಗೆ ಮೈಂಡ್ ಸ್ವಲ್ಪ ಡೈವರ್ಟ್ ಆಗಲಿ ಅಂತ ಹೇಳಿ ಆಯುಷು ಲಕ್ಕಿನ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ನಂತರ ಸ್ವಲ್ಪ ಲಕ್ಕಿ ಮರ್ತ್ಕೊಂಡ. ಮನೇಲಿ ಎಲ್ಲ ಕೆಲಸನೂ ಮುಗಿಸಿ ರೆಡಿಯಾಗಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ದೇವಸ್ಥಾನದಲ್ಲಿ ಇನ್ನೂ ಪೂಜೆ ಆಗಿರಲಿಲ್ಲ, ಅಲಂಕಾರ ಮಾಡ್ತಿದ್ದಾರೆ. ಸೊ ಒಳಗಡೆ ಒಂದು ಸ್ವಲ್ಪ ಹೊತ್ತು ಕೂರೋಣ ಅಲಂಕಾರ ಮಾಡೋಷ್ಟರಲ್ಲಿ ಅಂತ ಹೇಳಿ ಕೂತ್ಕೊಂಡ್ರೆ ನಮ್ಮ ಲಕ್ಕಿ ತುಂಬಾ ತೀಟ್ಲೆ ಮಾಡ್ತಿದ್ದ ಒಳಗಡೆ. ಸೊ ಮತ್ತು ಗಲಾಟೆನೂ ಸಹ ಮಾಡ್ತಿದ್ದ, ಹಾಗಾಗಿ ಹೊರಗಡೆ ಕರ್ಕೊಂಬಂದಿದ್ದೀವಿ. ಸೊ ಇಲ್ಲಿ ಆರಾಮಾಗಿ ಓಡಾಡಿಕೊಂಡು ಆಟ ಆಡ್ತಿದ್ದಾನೆ. ನಂತರ ಪೂಜೆ ಟೈಮ್ಗೆ ಒಳಗಡೆ ಕರ್ಕೊಂಡು ಹೋದರೆ ಆಯಿತು ಅಂತ ಹೇಳಿ ಆಚೆನೇ ಸುತ್ತಾಡಿಸ್ಕೊಂಡು ಇದ್ದೆ. ಸೊ ಇನ್ನೊಂದು ಲಕ್ಕಿ ಹೊರಗಡೆ ಹೋಗಿದ ತಕ್ಷಣ ನಾನಿರಬೇಕು, ಇಲ್ಲಾಂದರೆ ಅವರಪ್ಪ ಇರಬೇಕು. ಆಯುಷ್ ಜೊತೆ ಅಂತೂ ಸೇರೋದೇ ಇಲ್ಲ ಗೊತ್ತಾ. ಆಯುಷ್ ಆಟ ಆಡಿಸ್ತೀನಿ ಬಾರೋ ಅಂದರೂ ಕೂಡ ಹೋಗ್ತಿರ್ಲಿಲ್ಲ. ದೇವಸ್ಥಾನದಿಂದ ತುಂಬಾ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಗಿಡಗಳಿದ್ದಾವೆ. ಸೊ ಇವನು ಏನು ಮಾಡ್ತಿದ್ದ ಗೊತ್ತಾ, ಆ ದೇವಸ್ಥಾನದ ಹಿಂದೆನೇ ಮಾತಿಗೆ ಮುಂಚೆ ಓಡೋಗ್ತಿದ್ದ. ಯಾಕಂದರೆ ಗಿಡಗಳಿದ್ವಲ್ವ, ಸೊ ಎಲೆ ಎಲ್ಲ ತೊಗೊಂಬರ್ಲಿಕ್ಕೆ, ಎಲೆ ಕಿತ್ಕೊಳ್ಳಿಕ್ಕೆ, ಮತ್ತು ಆ ಗಿಡಗಳಲ್ಲೆಲ್ಲ ಆಟ ಆಡಲಿಕ್ಕೆ ಸೊ ಓಡಿ ಓಡಿ ಹೋಗ್ತಿದ್ದ. ನನಗಂತೂ ಯಾವಾಗ ಯಾವಾಗ ಪೂಜೆ ಶುರುವಾಗುತ್ತೋ ಅಂದ್ಕೊಂಡೆ. ಸೊ ಅಟ್ ಲಾಸ್ಟ್ ನೋಡಿ ಹಾಫ್ ಆನ್ ಅವರ್ ಆದಮೇಲೆ ಪೂಜೆ ಸ್ಟಾರ್ಟ್ ಆಯಿತು. ಇವತ್ತು ದೇವರಿಗೆ ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿತ್ತು ಗೊತ್ತಾ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ಹಂಚಿ ಮನೆಗೂ ಕೂಡ ವಾಪಸ್ಸಾದ್ವಿ. ಈಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋಣ ಅಂತ ಹೇಳಿ ನಾನು ಬಟ್ಟೆನೆಲ್ಲ ತೆಗಿತಿದ್ರೆ ನೋಡಿ ನಮ್ಮ ಲಕ್ಕಿ ನನಗೆ ಒಂದು ಕೆಲಸ ಅಲ್ಲ, ನಾನು ಒಂದು ಕೆಲಸ ಮಾಡೋಕ್ಕೋದ್ರೆ ನಮ್ಮ ಲಕ್ಕಿ ಅಲ್ಲಿ ಒಂದು ಹತ್ತು ಕೆಲಸ ಇಟ್ಟಿರ್ತಾನೆ. ಸೊ ಹೀಗೆ ನಡೀತಾ ಇರುತ್ತೆ ನಮ್ಮ ಲಕ್ಕಿದು ಕತೆ ಅಂತೂ. ಸೊ ಇದಿಷ್ಟು ಇವತ್ತಿನ vlog. I hope ಎಲ್ಲರಿಗೂ ಸಹ ಈ vlog ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much.